ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರ ಚಚ. ಯಾಕ ಇತ್ತಿತ್ತ ನಮ್ಮ ಸಂಗತಿ ಕಡಿಮೆ ಮಾಡಿದಲ್ಲ? ಒಳ್ಳೆ ಸಮಯಕ್ಕೆ ಬಂದಿ ಬಾ. ಇವತ್ತು ನಮ್ಮ ರಾಜಶೇಖರ ಬೆಂಗಳೂರಿಗೆ ಹೋಗ್ಯಾನ, ಅದಕ್ಕ ಪಾರ್ಟಿ ಇಟ್ಟವಿ. ಮಾಲ್ ಬರ್ತಾವ ಇವತ್ತು ಮಾಲ್.
ಏನು ಒಂದು ಲೋಡ ಬರ್ತಾವ, ಏನ್ ಅರ್ಧ ಲೋಡ ಬರ್ತಾವ ರೀ ಮಾಲು?
ಲೇ ಹುಚ್ಚು ಶೇಷ, ಮಾಲ್ ಅಂದ್ರ ಅದಲ್ಲ ಲೇ, ಫಿಗರ್ ಬರ್ತಾವ, ಫಿಗರ್, ಡ್ಯಾನ್ಸಿಂಗ್ ಫಿಗರ್ ಬರ್ತಾವ ಲೇ.
ಅಲ್ಲಿ ಯಾವ್ದ್ರಿ ಗೌಡ್ರೆ? ಏನ್ರಿ ಗೌಡ್ರೆ, ಟೇಬಲ್ ಮೇಲೆ ಮಿನಿ ಬಾರ ಓಪನ್ ಮಾಡಿ ಈ ಸಂತೋಷ ಪರಮ ಸುಖನ ನೋಡಿದ್ರ ನಮ್ಮ ಇಂಡಿಯನ್ ಸೆಲೆಕ್ಷನ್ ಅವಾರ್ಡ್ ಕಂಪ್ನಿಯರು ಈ ವರ್ಷದ ಚಟಗಾರ್ ಪ್ರಶಸ್ತಿ ನಿಮ್ದ ರೀ ಗೌಡ್ರೆ, ನಿಮ್ದ.
ಕ್ಯಾಂಪ್ ಫೈರ್ ರೆಡಿಯಾಗ ಕರೀಲೇನ್ರಿ ಗೌಡ್ರೆ?
ಕರಿಯಲೇ ಚಚ, ತಡ್ಕದ ಕರಿಯಲೇ ಚಚ.
ಗೌಡ್ರೆ, ಹೆಣ್ಣು ಒಂದೇ ಅಂದಿರಿ ಮತ್ತು ಎಲ್ಲಾನು ಇಟ್ಟಿರಲ್ರಿ.
ಪುಷ್ಪವತಿ.
ಶೇಷ,
ಆ ಗೌಡ್ರೆ,
ಈ ಪಾರ್ಟಿ ಯಾಕಿಟ್ಟ ಗೊತ್ತಿಲ್ಲ ಶೇಷ?
ಇಲ್ರಿ ಅಪ್ಪ ಗೌಡ್ರೆ, ಇಲ್ರಿ.
ನಮ್ ರಾಜಶೇಖರ ಬೆಂಗಳೂರಿಗೆ ಹೋಗ್ಯಾನ. ಆ ಮಹಾದೇವಪ್ಪ ಸತ್ತ ವರ್ಷ ಆಗಿ ಅದಕ್ಕ ಈ ಪಾರ್ಟಿ ಗ್ರ್ಯಾಂಡ್ ಪಾರ್ಟಿ ಇಟ್ಟ ಶೇಷ.
ಪುಣಾತ ಹೆಣ್ಣು ಒಂದ ಅಂದ್ರಿ ಗೌಡ್ರೆ, ಎಣ್ಣೆ ಪಾಟಿನ ಫುಲ್ ಇಟ್ಟಿರಿ ಬಿಡ್ರಿ ಗೌಡ್ರೆ.
ಮಾವ, ನಿನ್ನ ಮಗಳನ್ನ ನನಗೆ ಕೊಟ್ಟು ಮದ್ವಿ ಮಾಡ್ತಿಲ್ಲ ಹೇಳ ಮಾವ.
ಅವನು ಯಾಕಲೇ ಯಾಕಲೇ ಸಿದ್ಧ ಕೆಟ್ಟ ವಾಸನೆ ಘಮ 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 ಹಂತಿ. ಇದು ಏನ್ ಸಗಣಿ ವಾಸನೆ, ಗೌಡ್ರ ಮನೆ ಉಚ್ಚಿ ಚಿಂಗಿನ ವಾಸನೆ ಲೇ. ಲೇ ಬೇಬಿಸಿ ಪಂಜಿ ಉದ್ರ ಕಚ್ಚೈತಿ, ಪಂಜಿನ ಎತ್ ಕಟ್ಗಳು ಮುಂದೆ ಕುಂತಾರ ಕ್ಯಾಕ್ರ ಸುಗಳ ಬೇಬಿಸ್ ನನ್ನ ಮಗನ.
ಆ ಮಾವ,
ಏ ಶಶ,
ಆ ಗೌಡ್ರೆ
ನಮ್ಮ ರಾಜಶೇಖರ ಆ ಸುನಂದ ನಿಂಗೆ ಮಾಡ್ತಾಳ ಅಂದ್ರ ನೀನು ಒಪ್ತೇನ್ಲೇ ಶಶ? ಪಾಪ ಸಣ್ಣ ಹುಡುಗಲೇ ನಮ್ಮ ರಾಜಶೇಖರನ.
ಎಲ್ಲರ ಉಂಟೇನ್ರಿ ಗೌಡ್ರೆ? ಪಾಪ ಬಾಯಾಗ ಬೊಟ್ಟಿಟ್ರು ಕಚ್ಚಾಕ್ ಬರಲ್ಲ. ಅವ್ರು ಎಲ್ಲಿ ಕೆಲಸ ಮಾಡಕ್ ಸಾಧ್ಯ ರೀ ಗೌಡ್ರೆ?
ಮಾವ ಹಂಗನ್ನು ಮಾವ, ನೀನ್ ಹಂಗನ್ನು. ನಮ್ ಗೌಡ್ರಂದ್ರೆ ಈ ಊರಿಗೆ ದೇವ್ರು ಮಾವ, ದೇವ್ರು. ಅವ್ರಿಗೆ ಹೆಣ್ಮಕ್ಳು ಅಂದ್ರೆ ಬಹಳ ಕನಿಕರ ನೋಮವ. ಬೆನ್ಸವ್ರಿ ಅವ್ರ ಕಷ್ಟನೆಲ್ಲ ಬಗೆಹರಿಸ್ಕಳ್ತಾರೋ. ಈ ಊರಿಗೆ ನಮ್ ದೇವ್ರು ಗೌಡ್ರು ಅಂದ್ರೆ ದೇವ್ರು ಮಾವ, ದೇವ್ರು.
ಹಗಲು ಹೊತ್ತಿನಾಗ ನಮ್ಮ ಗೌಡ್ರಿಗೆ ಹೆಣ್ಮಕ್ಳನ್ನ ಪಂಚ ಪ್ರಾಣ. ಇವ್ರು ಮಾಡಿರೋ ಪ್ರಪಂಚಕ್ಕೆ ಒಳ್ಳೆ ಕೆಲ್ಸಕ್ಕ ಇಲ್ಲ ನಮ್ಮ ಸುಡುಗಾಡು ಗಟ್ಟಿ ಐತ್ರಪ್ಪ, ಅದು ಮುಂದೆ ಗೇಟ್ ಐತಿ. ಆ ಗೇಟ್ಗೆ ನಾವು ಫೋಟೋ ಗೌಡ್ರ ಫೋಟೋನ ನೇತ್ ಹಾಕ್ಬೇಕು ನೋಡ್ರಪ್ಪ, ನೇತ್ ಹಾಕ್ಬೇಕು.
ಲೇ ಶಶ,
ಹಾ ಗೌಡ್ರೆ, ಹ್ಞೂ
ನಾನು ನಾನು ಅವತ್ತ ಈ ಮಾದೇಪುರ ಸೊಸೆ ಸುಶೀಲನ್ನ ಬಲಾತ್ಕಾರ ಮಾಡಕ್ ಹೋಗಿದ್ದೆ ಅಂದ್ರೆ ನಂಬಿಕೆ ಲೇ ಶಶ?
ಹೌದಪ್ಪ. ಎಲ್ಲರ ಉಂಟೇನ್ರಿ ಗೌಡ್ರೆ? ಬಟ್ಟೆ ಒಣಗಾಕ್ ಬಂದ ಹೆಣ್ಣು ಮಕ್ಕಳನ್ನ ಗೌಡ್ರೆ ಕಣ್ಣೆತ್ತಿ ನೋಡಿ ಮನುಷ್ಯ ಅಲ್ರಿ ನೀವು.
ಲೇ ಶಶ, ನನ್ನ ಜೊತೆಗಿರಕ್ಕೆ ನೀನ್ ನಾಲ್ಕು ಸೊಳ ಹಂಗನ್ಬೇಡ ಲೇ ರೇಖಿ. ಅವತ್ತು ಅಕ್ಕಿನ ಬಲಾತ್ಕಾರ ಮಾಡಕ್ ಹೋಗಿದ್ರೆ ನಿಜ, ಆದ್ರೆ ಅವತ್ತು ಕೈಗೆ ಸಿಕ್ಕ ಅಕ್ಕಿ ತಪ್ಪಿಸಿಕೊಂಡು ಹೋಯ್ತಲೇ ಶಶ. ಆದ್ರೂ ಇನ್ನೊಂದು ವಾರದಾಗ ಏನ್ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತಲೇ ಶಶ, ಚೆನ್ನಾಗಿ ಗೊತ್ತು.
ಗೌಡ್ರೆ,
ಎಲ್ಲ ಬಂಡಗೌಡ, ಅಂದು ನಿನಗೆ ಸುಶೀಲ ಚಪ್ಪಲಿ ಮೋಸಿ ಮಾಡಿದರು ನಿನಗೆ ದುರ್ಬುದ್ಧಿನೇ ಬಿಡಲಿಲ್ಲ. <laughs> ಗೌಡ್ರೆ ಬಿಡಬೇಡ್ರಿ ಅಪ್ಪ, ಬೆಂಕಿ ಹತ್ತಿ ದಗ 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 ಹನ್ನೋವರೆಗೂ ಬಿಡಬಾಡ್ರಿ ಗೌಡ್ರಿ, ಬಿಡಕ ಹೋಗ್ಬೇಡಿ.
ಯಾಕ ಚಿಕ್ಕದಣಿ ಬೆಂಗಳೂರ್ ಕಡೆ ಹೋಗಿರಲ್ರಿ ಗೌಡ್ರೆ, ಬೆಂಗಳೂರ್ ಕಡೆ.
ಗೌಡ್ರೆ, ಏನು ವಾಪಸ್ ಬರ್ತಾರೋ ಏನು ಬೆಂಗಳೂರಿನಾಗ ಅಲ್ಲೇ ಸೇರ್ತಾರೋ?
ಏ ಸಾರ್ ಬಿಡಲೆ ನಾಳೆ ಅವನಿಗೂ ತಂದೆ ಅಂತ ಹೆಣ್ಣಿನ ಮೇಲೆ ವ್ಯಾಮೋಹ ಬಂದಿರಬಹುದು. ಮಜಾ ಮಾಡಿ ಬಿಡಲಿ, ಮಜಾ ಮಾಡಿ.
ವಾಪಸ್ ಬರ್ತಾರೋ ಏನ್ ಅಲ್ಲೇ ಇರ್ತಾರ್ರಿ ಗೌಡ್ರೆ?
ನಾಳೆ ಬರ್ತಾನೆ ಶೇಷ, ನಾಳೆ ಬರ್ತಾನ ಶೇಷ.
ಹ್ಞೂನ್ರಿ ಗೌಡ್ರಿ,
ಅವತ್ತು ನಾನು ಸುಶೀಲನನ್ನು ಬಲಾತ್ಕಾರ ಮಾಡಕ್ ಹೋದಾಗ ಯಾರೂ ಇರಲಿಲ್ಲ ಲೇ ಶೇಷ ಅವರಿಗೆ.
ಹ್ಞೂ. ಹೌದಪ್ಪ
ಯಾಕಂದ್ರ ಆ ಸುಶೀಲ ಅಂತ ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಆಕಿ ಮಾನ ಮರ್ಯಾದೆಗೆ ಅಂಜಿ ನಡಿ ಅಂತ ಹೆಣ್ಣು. ಆ ಈ ವಿಷಯನ ಯಾ ಹಲಕ ನನ್ನ ಮಗ, ಯಾ ಅಯೋಗ್ಯ ನನ್ನ ಮಗ, ಯಾ ಇರ್ಬೋದು ಅಂತೇಳಿ ಶೇಷ, ಅದೇ ನನಗೆ ತಿಳಿದಂಗಾಗಿ.
ಗೌಡ್ರೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಗೌಡ್ರೆ? ಹಂಗೇನಾರ ಗೊತ್ತು ಆತು ಅಂದ್ರೆ ಅವಳು ಚರ್ಮ ಸುರಿದು ನಿಮ್ ಪಾದಕ್ಕೆ ಎಕಡ ಮಾಡಿಸ್ತಾನ್ರಿ ಗೌಡ್ರೆ.
ಮಾವ ಶೇಷಪ್ಪ ಮಾವ, ನನ್ನವು ಅರ್ಧೋಗ್ಯವು, ಹಂಗ ನನಗೂ ಒಂದ್ ಜೊತೆ ಆದ್ರೂ ಮಾಡು ಮಾವ.
ಏ ಬಿಡಿಸು ಸುಮ್ಮನೆ ನಿಂತ್ಕ. ಹೇಳ್ರಿ ಗೌಡ್ರೆ.
ಏ ಶೇಷ, ಅವತ್ತು ಮಹಾದೇವಪ್ಪನ ಮಕ್ಕಳು ಮೂವರು ನನ್ನ ಹೊಡ್ಯಾಕ್ ಬಂದಿದ್ರಲ್ಲ, ಅವತ್ತು ನೀನು ಎಲ್ಲಿದ್ದಿಲೇ ಶೇಷ?
ಆನ್ರಿ ಗೌಡ್ರೆ, ನಾನೆಲ್ಲಿದ್ರಿ ಊರಾಗ? ನಮ್ ಕಟ್ಗಿ ದುರ್ಗಜ್ಜಿ ಸತ್ತಾಳ ಅಂತಂದೇಳಿ ಮಣ್ಣಿಗೆ ಹೋಗಿದ್ರಿ ಅಪ್ಪ. ನಾನೇನಾರ ಅವತ್ತು ಮನೆಯಾಗ ಇದ್ದಿದ್ರ ಅವರು ಮೂವರು ಮಣ್ಣ ಗಿಡ ತನಕನೂ ಹೊಡಿತಿದ್ರಿ ಗೌಡ್ರೆ. ಹೊಡೆದಾಟ್ಕ ಎದ್ರ ಮನುಷ್ಯನೇ ಅಲ್ರಿ ಗೌಡ್ರೆ. ನಾನು ನೋಡ್ರಿ ಇಲ್ಲಿ ಚಾಕು ಬಾಕು ಬ್ಲೇಡು ಬಿದ್ದಿರವು. ಮೊನ್ನೆ ಬಾ ಬೊಂಬೈಗೆ ಹೋದಾಗ ನಾಲ್ಕು ಗುಂಡ ಹೊಡ್ದಾರ. ಆದ್ರ ನಾನು ಇಲ್ಲಿವರೆಗೆ ತಕ್ಷ ಅಲ್ರಿ ಗೌಡ್ರೆ, ಹೊಡೆದಾಟ್ಕೆ ಎದ್ರ ಮನುಷ್ಯ ಅಲ್ ಬಿಡ್ರಿ ಗೌಡ್ರೆ ನಾನು.
ಲೇ ಶೇಷ,
ಆ ಗೌಡ್ರೆ, ಏನಾರ ಮಾಡಿ ಈ ಹಲ್ಕಟ್ ನನ್ನ ಮಗನ್ ಮಲಸ್ಬೇಕು, ಇಲ್ಲ ಅಂದ್ರ ಇದ್ದದ್ದೊಂದು ಇಲ್ಲದೊಂದು ಎಲ್ಲ ಕೆದರಾಕ ಹಚ್ತಾರೆ ಗೌಡ್ರೆ. ಮತ್ತ ನಡ್ರಿ ಒಳಗೆ ಹೋಗಿ ಆರಾಮ್ ಮಕ್ಕ ನಡ್ರಿ ಗೌಡ್ರೆ.
ನನ್ನ ಕೈಲಾಗಲ್ಲ ಶೇಷ, ನನ್ನ ಕೈಲಾಗಲ್ಲ. ನಾನಿಲ್ಲೇ ಮಕನಲ್ಲಿ ಶೇಷ, ನಾನಿಲ್ಲೇ ಮಕನನ್.
ಗೌಡ್ರೆ, ನಾನು ಅದಕ್ಕೆ ಹೇಳಿದೆ ಗುಡ್ರಿ ಗೌಡ್ರಿ ಎರಡ ಕುಡೀರಿ ಅಂತಂದು. ನೀನು ಮೂರಕ್ಕೆ ಹೋದೆ, ನಾಲ್ಕಕ್ಕೆ ಹೋದೆ, ನೆಲದ ಮೇಲೆ ನಿಲ್ಲಿಲ್ಲಂಗಾದ್ರೆ ನೋಡು, ಇನ್ನು ಮೂರುವರೆ ಕುಡ್ದು ಹೆಂಗ್ ಅಲ್ಗಾಡಕಚ್ಚಾನ ಸಿದ್ಧ. ಲೇ ಸಿದ್ಧ, ನಾನು ಒಂದೇ ಕುಡಿದ್ರೆ ಎಷ್ಟು ನೀಟ ನಿಂತ ನೋಡು ಹಂಗ. ಮತ್ ಗೌಡ್ರನ್ನ ಹೆಣ ಎತ್ಕೊಂಡ್ ಒಳಗೆ ಹಾಕಂಬ ಅಲ್ಲಿ ಅವ್ರೆಲ್ಲ ಬಫುಲ್ ಆಗೈತೆ.
ನನ್ನ ಕೈಲಾಗಲ್ಲ ಶೇಷ.